ಇನ್ನೂ ಆಗೇ ಇಲ್ಲ ಅಂತ.
ಹ್ಞೂ
ಮೊನ್ನೆ
ಹ್ಞೂ
ಅಜ್ಜಗ ಫೋನ್ ಹಚ್ಚಾರ ಅವರು.
ಹ್ಞೂ.
ಹೌದನಪ್ಪ?
ಸ್ವಲ್ಪ ಕಿವಿ ಕೇಳಂಗಿಲ್ಲ, ಹೊತ್ಲೆ ಮಾತ್ರ ಮುಗಿಸಾವ ಅವಂಗ. ಹೌದನ?
ಏನ್ರಿ?
ಬೋರ್ ನೀರು ಕಡಿಮೆ ಆಗೈತೆ.
ಆಗ್ಯಾದ, ಆಗ್ಯಾದ, ಆಗೈತಿ.
ಅಮ್ಮ ಬಂದಾಳ ನೋಡ ಅಮ್ಮ. ಆಗೈತನ್ ಬೇ? ಹ್ಞೂ ಹ್ಞೂ
ಮುಖಂದ 5 ಅಮಾಸಿ ನನ್ನ ದರ್ಗಾ ಹತ್ತುದಿರ್ತೈತಿ.
ಹ್ಞೂ ಹ್ಞೂ.
ಹೌದಾ? ಈಗ ಏ ಸಮಸ್ಯೆ ಅಂತ ಕೇಳೋರು
ಈ ಸಲ ಎರಡ ಎರಡ ಅಂತ.
ದಮ್ಮದನೇ ಯಾಡ
ಹ್ಞೂ
ಮುಂದ ಅಮಾಸಿ ಅನ್ನೋರಾಗ
ಹ್ಞೂ.
ಅದೇನು ಹೆಚ್ಚು ತೋರಿಸುತ್ತ ಕಡಿಮೆ ತೋರಿಸುತ್ತ ಬರೆದಿಟ್ಕೋ. 5 ಅಮಾಸಿ ತಪ್ಪದ ಹತ್ತ ಈ ಕೊಟ್ಟು ವಚನ ಒದ್ದು ಬೀಳು ದೇವ್ರ ಅಲ್ಲಿದೆ. ಪ್ರಸಾದ್ ಕೊಡೋರು
ಹೆಚ್ಚಾಗದಂತ
ಮುಖಂದ.
ಹೇಳು.
ಈ ಬಿಂಕದ ಕಟ್ಟಿ
ಹ್ಞೂ
ವೆಂಕಟೇಶ ಬಣ್ಣದ ಅಂಗಡಿ ಹುಡುಗ
ಹ್ಞೂ
ಗಂಡ ಹೆಂಡತಿ ಬಂದಾರ.
ಹ್ಞೂ. ರೋಣದಾರು ಎತ್ತಿನ ಸಲ ಬಂದಾರ
hebballi ajja
ಹ್ಞೂ.
ಇಬ್ಬರು ಗಂಡ ಹೆಂಡತಿ ಅದಾನಂತ ತಿಳ್ಕೊಂಡ್ರು ಏನೋ ಮುಖಂಡ.
ಹೇಳು.
ಅವ್ರ ಮನೆ ಒಳಗೆ
ಹ್ಞೂ.
ಯಜಮಾನ ಮನುಷ್ಯ ಸತ್ತನ ಇಲ್ಲ,
ನಾವು ಬಂದಿದ್ದಿಲ್ಲ.
ಬಂದಿದ್ದಿಲ್ಲ.
ಹೌದು.
ಈ ಹೊಸ ಮನುಷ್ಯ ಬಂದಾರ, ನಾನು ಹೇಳ್ಬೇಕಾಗೈತಿ.
ಹ್ಞೂ
ಯಾವುದಕ್ಕೂ ಎದಕ್ಕೂ ತೊಂದರೆ ಆಗೋದಿಲ್ಲ, ಯಾವುದು ಅಡಚಣೆ ಬರೋದಿಲ್ಲ. ಹೆಂಗೆ ನಂಬ್ಕೊಂತ ಹೊಂಟಿ ಅದೇ ಥರ ಹೋಗು. ನೀ ಏನು ಬಗಸ್ತಿ ನನ್ನ ನೆನೆಸಿ ನಿಮ್ಮ ಅಜ್ಜವ್ರು ನೆನೆಸಿ ಮಾಡು, ನಾವು ಅಲ್ಲಿ ಇರ್ತೀವಿ. ಈ ರೋಣದಾರು
ಹ್ಞೂ.
ಎತ್ತಿನ ಸಂಬಂಧ ಕೇಳಕ್ಕೆ ಬಂದಾರ
ರೋಣದಾರ್ರಿ ಎತ್ತಿನ ಸೊಲ ಯಾರ್ರಿ ಅವ್ರ? ರೋಣದಾರ ಎತ್ತಿನ ಸೊಲ ಬಂದಾರ ಅಂತಲ್ರಿ.
ಮುಖಂದರ.
ಶಿವಾನಂದರ್
ಇಲ್ಲಿ ನನಗೆ ಇಲ್ಲಿ ಮೂಡಿದಾರದು ನಾವು ಒದರಿಸುತ್ತೇನೆ ಮಕ್ಕಂದ್ರ ಇಲ್ಲ, ಅವ್ರದ್ದು ಹಣೆ ಬಾರ ಮೂಡಿ ಬಂದಿರ್ಬೇಕು.
ಹ್ಞೂ.
ಮತ್ತು ಈ ಮೂಡುಲ್ಲ ಒದರಿದ್ರ ಅವೆಲ್ಲ ಉಂಟಾಗುದ.
ಒಂದು ಹಳ್ಳ ಒಗಿರಿ ಅಲ್ಲಿ.
ಬಂದ್ರನ್ರಿ ಅವ್ರ?
ಈ ಸಂಕೇಶ್ವರ ಹುಡುಗ ಒಂದು ಗಾಡಿ ತೊಗೊಂಡನಂತ ಮಕ್ಕಂದ್ರ,
ಸಂಕೇಶ್ವರದಾರ ಯಾರಿಪ್ಪ ಅವ್ರ?
ನೀ ಹೇಳಿದ ಪ್ರಕಾರ
ಹ್ಞೂ.
ಚಂದಾಗ ನಡೆಯಕತ್ತೈತಪ್ಪ.
ಹ್ಞೂ.
ಮತ್ತು ಇನ್ನೂ ಒಂದು ಗಾಡಿ ಮಾಡ್ಬೇಕಂತ ಮಾಡೀನಿ,
ಹ್ಞೂ.
ನೀವು ಇಲ್ಲಿ ಇರೋದು ಬಿಟ್ಟು ಅಲ್ಲಿ ಹೋಗಿ.
ಹ್ಯಾಂಗೆ ಮಾಡ್ಬೇಕು?
ಹ್ಞೂ.
ಅಜ್ಜನ ಮುಂದೆ ಅಂತಿದ್ವ
ಹ್ಞೂ.
ಕೊಡೋ ಪ್ರಸಾದ. ಇನ್ನೂ ಒಂದಲ್ಲ, ಈಗ ಹೆಂಗ ನಮ್ಮ ಬೂದಿ ನಂಬ್ಕೊಂಡ ಹೊಂಟ್ರಿ
ಏನ ರೋಣ್ದಾವ ಮತ್ತು ಒದ್ರಿದ್ರೆ ಎಲ್ಲಿ ನೀನು?
ಆ ಥರ
ಹ್ಞೂ.
10 ಗಾಡಿ ಮಾಡು ಕೆಪಾಸಿಟಿ ಆಶೀರ್ವಾದ ನಾ ಮಾಡ್ತೇನೆ.
ಹ್ಞೂ.
ಈಗ ಹೆಂಗೆ ಹೊಂಟಿ ಹಿಂಗ ಹೋಗ್ಬೇಕು. ಕೊಡೋ ಪ್ರಸಾದ. ಈ ರೂಮ್ದಾರು
ಹ್ಞೂ.
ಎತ್ತಿನ ಸಂಬಂಧ ಕೇಳಕ್ ಬಂದಾರ.
ಹೌದಾ? ಹ್ಞೂ.
ಏನು ಹೊಸದಾಗ್ಯೋ ಮೊದ್ಲೇ ಇದ್ದಾಗ್ಯೋ ಇವತ್ತ ಒಳಗಣ್ಣಿ ತಂದು ಇಲ್ಲೇ ಅರ್ಜುನ ನನ್ನ ಆಶೀರ್ವಾದ ಮಾಡಿಸಿಕೊಂಡು ಹೋಗ್ಬೇಕಾಗಿ. ಅಂದ್ರೆ ನಾಳೆ ಗುರುವಾರ, ನಾಳೆ ಪಾಡ್ಯ ಐತಿ, ನಾಳೆಗೆರ ತಂದು ಅರ್ಜುನ್ ಕೂಡ ಆಶೀರ್ವಾದ ಮಾಡಿಸಿಕೊಂಡು ಕೊಳಗಣ್ಣಿ ಗದ್ದಿಗೆ ಮ್ಯಾಗ ಇಟ್ಟ ತಗೊಂಡು ಹೋಗಿ ಕಟ್ಲೆ ಮಗ, ನಾವು ಹೆಂಗೆ ಆಗ್ತಾವು ಹೆಂಗೆ ನಡೀತೈತಿ ನೋಡು. ನಂಬಕ್ಕ ಬೂದಿ ಪ್ರಸಾದ ಕೊಡು. ಕರ್ಕೊಂಬಂದಾರಲ್ಲ, ಕರ್ಕೊಂಬಂದಾರದು ಹೆಸರು ಬಂದಿರ್ಬೇಕು. ಆ ಥರ ನೀವು ನಂಬಿ ನಡ್ಕೊಂಬ ಪ್ರಸಾದ ಕೊಡು ಮಕ್ಕಳು.
ಕೊಡ್ತೀವಿ.
ಮಕ್ಕಂದ್ರ
ಹ್ಞೂ.
ಹೋದ ಅಮಾಸಿ ದೆವ್ವ ಏನು ಹುಲಿಗ್ಯಾನ ಹರಿದ್ರಿ, ಈ ಅಮಾಸಿಗೆ ಒಂದು ಸನೇಕಿಲ್ಲ ನೋಡಪ್ಪ.
ಹ್ಞೂ. ಹುಗ್ಗ ಹಾಕಿದೀವಲ್ಲ ಅವಂಗ, ಅನೇಕ ಬರಲಿಲ್ಲ ಅವು ಯಾವ ಈ ಸಲ.
ಈ ದುಂದೂರ್ ದೆವ್ವ
ಹ್ಞೂ.
ಅದು ಇಲ್ಲಿ ನನ್ನ ಸ್ಥಾನದಾಗ ಹೋದ ಅಮಾಸಿ ಎದ್ದಿನೂ ಇಲ್ಲ,
ಇಲ್ಲ, ಮತ್ತೆ ಬಂದೇ ಇಲ್ಲ ಅಂತ ಆ ಹುಡುಗ ಒಟ್ಟ.
ಆ ಹೊರತಕ್ಕ ಅದು ಸರ್ಕೊಂಡ್ಬಿಟ್ಟದ.
ಇಲ್ಲ, ಮತ್ತು ಅಲ್ಲಿ ದುಂದೂರಾಗ ಒಟ್ಟ ಹುಡುಗ ಏನಾಗೇ ಇಲ್ಲ ಅಂತ. ಬಾಯ್ ಅಥವಾ ಮುಂದಕ್ಕಿತ್ತಾಗ
ಸ್ವಲ್ಪ ಕೊಡು.
ಬಂದ ಕೂಡಲೇ ಕೇಳಿದೆ ನಾನು, ಅವ್ರ ಅವ್ವ ಕೇಳಿದೆ, ಅವ್ರ ಅವ್ವ ಎಲ್ಲದಳಕ್ಕೆ.
ಈಗ ಏ ಸಮಸ್ಯೆ ಅದವಪ್ಪ ಅವು ಹತ್ತಕತ್ತಿ.
ಏನು ಸಮಾಜ ಅಥವಾ ಅಲ್ಲೇ ಪಂಚಾಯತಿ.
ಇನ್ನೊಂದು ಅಮಾಸಿ ಹತ್ರಿ, 5 ಅಮಾಸಿ ಹತ್ತು ಬಳಕ ನಿಮ್ಮ ಮಕ್ಕಳಿಗೆ ಕನ್ಯೆ ನೋಡು, ಕನ್ಯೆ ಹತ್ತಾವು, ಕಲ್ಯಾಣ ಆಗತ್ತೆ.
ಹ್ಞೂ.
ಅಲ್ಲಿ ಮಠ ಆಗುದಿಲ್ಲ.
ಏನು ತಮಾಷೆ ಅದು?
ಸ್ವಲ್ಪ ಕೊಡು.
ಹೇಳೇ ಬಿಟ್ಟ ನೋಡಿ, ಕಣ್ಣೆ ಬಿಟ್ಟಿನ ನೋಡಿ.